ಈಡನ್ ಗಾರ್ಡನ್ಸ್ನಲ್ಲಿ ಇವತ್ತು ಕೋಲ್ಕತಾ ನೈಟ್ ರೈಡರ್ಸ್ ವಿರುದ್ಧ RCB 1 ರನ್ನಿಂದ ಸೋತಿದೆ. ಇದು RCB ತಂಡಕ್ಕೆ ಮಾಡು ಇಲ್ಲವೇ ಮಡಿ ಪಂದ್ಯ ಆಗಿತ್ತು. ಈಗ ಈ ಸೋಲಿನಿಂದ RCBಯ ಪ್ಲೇ ಆಫ್ ಎಂಟ್ರಿ ಕನಸು ಬಹುತೇಕ ಭಗ್ನಗೊಂಡ ಹಾಗೆ ಅಂತಾನೆ ಹೇಳ್ಬಹುದು. ಕೋಲ್ಕತಾ ನೈಟ್ ರೈಡರ್ಸ್ 222 ರನ್ಗಳನ್ನ ಕಲೆ ಹಾಕಿ RCBಗೆ 223 ರನ್ಗಳ ಟಾರ್ಗೆಟ್ ಅನ್ನ ಕೊಡ್ತು. ಈ ಟಾರ್ಗೆಟ್ ಅನ್ನ ಬೆನ್ನಟ್ಟಿದ RCB ಆರಂಭದಲ್ಲೇ ಫೇಲ್ಯೂರ್ ಆಯಿತು. Orange cap holder legend Virat Kohli ಈ ಪಂದ್ಯದಲ್ಲಿ ಉತ್ತಮ ಪ್ರದರ್ಶನ ನೀಡೋ ಪ್ರಯತ್ನ ಮಾಡಿದ್ರು. ಆದರೆ ಬ್ಯಾಟಿಂಗ್ ವೇಳೆ ವಿರಾಟ್ ಬಹಳ ಕೋಪದಲ್ಲಿದ್ರು. ಅವರ ಕೋಪ ಯಾವ ಮಟ್ಟದಲ್ಲಿತ್ತು ಅಂತಂದ್ರೆ, ಪೆವಿಲಿಯನ್ ಕಡೆಗೆ ಹೋಗ್ತಾ ಇದ್ದ ಕೊಹ್ಲಿ ವಾಪಸ್ ಬಂದು ಅಂಪೈರ್ ಜೊತೆ ಮಾತಿನ ಚಕಮಕಿಯನ್ನ ನಡೆಸ್ತಾ ಇರೋದು ಕೂಡ ಕಂಡುಬಂತು. 224 ರನ್ಗಳ ಗುರಿ ಬೆನ್ನಟ್ಟೋದಕ್ಕೆ ಬಂದ RCB ಅಮೋಘ ರೀತಿಯಲ್ಲೇ ಆರಂಭ ಪಡೆದುಕೊಳ್ತು. ವಿರಾಟ್ ಬಂದ ತಕ್ಷಣ ಬೌಲರ್ಗಳ ಮೇಲೆ ಪ್ರಾಬಲ್ಯ ಮೆರೆಯೋ ಪ್ರಯತ್ನ ಕೂಡ ಮಾಡಿದ್ರು. ಕೇವಲ 6 ಎಸೆತಗಳಲ್ಲೇ 2 ಸಿಕ್ಸರ್ 1 ಬೌಂಡ್ರಿಯಿಂದ 18 ರನ್ ಗಳಿಸಿದ್ರು. ಆದರೆ ಮೂರನೇ ಓವರ್ನಲ್ಲಿ ಬೌಲಿಂಗ್ಗೆ ಬಂದ harsh it Rana Virat Kohli ಯ ವಿಕೆಟ್ ಪಡೆದ್ರು. ಈ ಸಂದರ್ಭದಲ್ಲಿ ವಿರಾಟ್ ನೋ ಬಾಲ್ ರಿವ್ಯೂ ತೆಗೆದುಕೊಂಡ್ರು. ಥರ್ಡ್ ಅಂಪೈರ್ ತೋರಿಸಿದಾಗ ಚೆಂಡು ಸೊಂಟದ ಮೇಲಿರೋ ಹಾಗೆ ಕಂಡುಬಂತು. ಆದರೂ ನಿರ್ಧಾರ ವಿರಾಟ್ ಪರವಾಗಿರಲಿಲ್ಲ. ಇದಕ್ಕೆ ಕೋಪಗೊಂಡ ಕೊಹ್ಲಿ ಅಂಪೈರ್ ಜೊತೆ ವಾದವನ್ನ ಮಾಡಿದ್ರು. ಚೆಂಡು ಸೊಂಟದ ಮೇಲೆ ಹೆಚ್ಚು ಕಾಣಿಸ್ತಾ ಇತ್ತು. ಆದ್ರೂ ಈ ಅಂಪೈರ್ನ ನಿರ್ಧಾರ ನೋಡಿ ಕಾಮೆಂಟೇಟರ್ಗಳು ಕೂಡ ಆಶ್ಚರ್ಯಗೊಂಡಿದ್ದಾರೆ. ಯಾಕಂದ್ರೆ ರಿವ್ಯೂನಲ್ಲಿ ಚೆಂಡು ಅವರ ಸೊಂಟದ ಮೇಲಿರೋದು ನೀಟಾಗಿ ಕಾಣಿಸ್ತಾ ಇತ್ತು. ಹರ್ಷಿತ್ ಅವರ ಈ ಫುಲ್ ಟಾಸ್ ಬಾಲ್ ಅನ್ನ ಕೊಹ್ಲಿ ಆಡಿದ್ರು. ಚೆಂಡು ಮೇಲಕ್ಕೆ ಹೋಯ್ತು. ಹರ್ಷಿತ್ ಅವರ ಫಾಲೋ ಥ್ರೂನಲ್ಲಿ ಅದನ್ನ ಕ್ಯಾಚ್ ಹಿಡಿದ್ರು. ಇದಾದ ಮೇಲೆ ಅಂಪೈರ್ ಕೂಡ ಔಟ್ ಕೊಟ್ರು. ಇದಾದ ನಂತರ ಕೊಹ್ಲಿ DRSಗೆ ಬೇಡಿಕೆ ಇಟ್ರು. ಮೈದಾನದ ಮಧ್ಯದಲ್ಲೇ ಅಂಪೈರ್ ಜೊತೆ ತುಂಬಾ ಹೊತ್ತು ವಾಗ್ವಾದ ನಡೆಸಿದ್ರು. ಯಾವುದೇ ಪ್ರಯೋಜನ ಆಗ್ಲಿಲ್ಲ. ಆ ಟೈಮ್ನಲ್ಲಿ ಡ್ಯುಪ್ಲೆಸಿಸ್ ಕೂಡ ಇನ್ನೊಂದ್ ಕಡೆ ಇದ್ರು. ಅಂಪೈರ್ ನಿರ್ಧಾರದ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದ್ರು. ವಿರಾಟ್ ಔಟ್ ಅಂತ ತೀರ್ಪು ಬಂದೇ ಬಿಡ್ತು. Virat Kohli ಅದ್ಭುತವಾಗಿ ಇನ್ನಿಂಗ್ಸ್ ಶುರು ಮಾಡಿದ್ರು. ಹೆಚ್ಚು ರನ್ ಗಳಿಸಿ ತಂಡವನ್ನ ಗೆಲುವಿನತ್ತ ಕೊಂಡೊಯ್ಯೋದಕ್ಕೆ ಪ್ರಯತ್ನ ಮಾಡಿದ್ರು. ಆದ್ರೆ ಹಾಗಾಗ್ಲಿಲ್ಲ. ಔಟ್ ಅಂತ ಗೊತ್ತಾದ ತಕ್ಷಣ ಸಿಟ್ಟಿನಿಂದಲೇ ಪೆವಿಲಿಯನ್ ಕಡೆಗೆ ಹೋದ ಕೊಹ್ಲಿ ಅಲ್ಲಿನ ಡಸ್ಟ್ಬಿನ್ಗೂ ಕೂಡ ಹೊಡೆದು ತಮ್ಮ ಕೋಪವನ್ನ ಹೊರಹಾಕಿದ್ರು. ಇದರ ವಿಡಿಯೋ ಕೂಡ ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ನಿಮಗೇನನ್ಸುತ್ತೆ? ನಿಜಕ್ಕೂ ಅದು ನೋ ಬಾಲ್ ಆಗಿತ್ತಾ? ನೋ ಬಾಲ್ ಮೋಸದಾಟಕ್ಕೆ ವಿರಾಟ್ ಬಲಿಯಾದ್ರ? ನಿಮ್ಮ ಉತ್ತರವನ್ನ ಕಾಮೆಂಟ್ ಮೂಲಕ ತಿಳಿಸಿ.